D C M D K Shivakumar ಅವರನ್ನ ಭೇಟಿಯಾಗಿದ್ದಾರೆ cpyogeshwar. Shivananda ಸರ್ಕಲ್ ಬಳಿಯ ಡಿಕೆ ಶಿವಕುಮಾರ್ ನಿವಾಸದಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಬಹಳ ಕುತೂಹಲ ಕಾರಣ ಆಗ್ತಾ ಇದೆ. ಚನ್ನಪಟ್ಟಣ congress ಅಭ್ಯರ್ಥಿ cpyogeshwar ಹಾಗೆ ಡಿಕೆ ಶಿವಕುಮಾರ್ ಮುಖಾಮುಖಿಯಾಗಿರೋದು. ಯಾಕಂತ ಹೇಳಿದ್ರೆ ಯಾವ ವಿಚಾರ ಅಲ್ಲಿ ಚರ್ಚೆ ಆಗಿರ್ಬೋದು ಬೈ ಎಲೆಕ್ಷನ್ ಬಗ್ಗೆ, ಅದರಲ್ಲೂ ಯಾವ ವಿಚಾರ ಅಲ್ಲಿ ಹೈಲೈಟ್ ಆಗಿದೆ. ಮತ ವಿಭಜನೆ ಆಯಿತು ಅನ್ನುವಂಥ ಹೇಳಿಕೆನ ಸಿ ಪಿ ವೈ ಕೊಟ್ಟಿದ್ರಲ್ವಾ, ಅದ್ರ ಬಗ್ಗೆ ಮಾತುಕತೆ ನಡೀತಾ ಇದೆ. ಈ ವೇಳೆ congress bjp ಶಾಸಕರು ಉಪಸ್ಥಿತರಿದ್ದಾರೆ. ಶಾಸಕ ಜಯಚಂದ್ರ ಹಾಗೆ B J P M L A S T Somashekar, Anekal Shivanna ಹಾಗೆ ನೆಲಮಂಗಲ ಶ್ರೀನಿವಾಸ್, ರಾಜ್ಯಸಭೆಯ ಸದಸ್ಯ G C Chandrashekar, M L C S Ravi ಉಪಸ್ಥಿತರಿದ್ರೆ. ಯಾಕಂತ ಹೇಳಿದ್ರೆ ಇಲ್ಲಿ cpyogeshwar ಅವರ ಕೆಲವೊಂದಿಷ್ಟು ಹೇಳಿಕೆಗಳೇನಾಯಿತು, ಈ ಕರಿಯ ಅನ್ನುವಂಥ ಹೇಳಿಕೆ ಜಮೀರ್ ಅಹಮದ್ ಕೊಟ್ಟಿದ್ದು, ಅದರಿಂದ ಎಫೆಕ್ಟ್ ಆಯಿತು ಅನ್ನೋದು, ಅದನ್ನು ಖಂಡಿಸ್ತೇನೆ ಅಂದಿದ್ದು, ಅದರ ಜೊತೆಗೆ ಮತ ವಿಭಜನೆ ಆಯಿತು ಅನ್ನುವಂಥ ಹೇಳಿಕೆ, ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಅಲ್ಲಿ ಆಗಿದೆ. ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿದ್ದಾರೆ ನೋಡಿ cpyogeshwar. ಅಲ್ಲಿ B J P M L A ಕೂಡ ಇದ್ದಾರೆ, ಎಸ್ ಟಿ ಸೋಮಶೇಖರ್ ಅವರು ಕೂಡ ಇತ್ತೀಚೆಗೆ ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗಿದ್ದರು ಯೋಗೇಶ್ವರ್ ಪರವಾಗಿ bjp ಇದ್ದುಕೊಂಡೆ. ಉಳಿದಂತೆ ಬೆಂಗಳೂರು ಗ್ರಾಮಾಂತರ ಭಾಗದ ಬಹುತೇಕ ಶಾಸಕರು ಕೂಡ ಅಲ್ಲಿದ್ದಾರೆ, congress ಎಂ ಎಲ್ ಎಗಳು. ಟಿ ಬಿ ಜಯಚಂದ್ರ ಇದ್ದಾರೆ, ಆನೇಕಲ್ ಶಿವಣ್ಣ ಇದ್ದಾರೆ, ರಿಜ್ವಾನ್ ಇದ್ದಾರೆ, ರವಿ ಇದ್ದಾರೆ, ಅಲ್ಲಿ ರಾಜ್ಯಸಭಾ ಸದಸ್ಯ ಚಂದ್ರಶೇಖರ್ ಇದ್ದಾರೆ. ಬಟ್ ಈಗ ಡಿಕೆ ಶಿವಕುಮಾರ್ ಅವ್ರನ್ನ ಮೀಟ್ ಮಾಡಿರುವಂಥ ಉದ್ದೇಶ ಯಾಕಂತ ಹೇಳಿದ್ರೆ ನೋಡಿ, ಅವರ ಹೇಳಿಕೆಯಿಂದಾಗಿ ಯಾಕೋ ಸೋಲನ್ನು ಒಪ್ಕೊಂಡ್ಬಿಟ್ರ cpyogeshwar ಅನ್ನೋ ಚರ್ಚೆ ಆಗ್ತಾ ಇತ್ತು. ಅದು ಎಫೆಕ್ಟ್ ಆಗಿದೆ ನಮಗೆ, ಜಮೀರ್ ಅಹಮದ್ ಹೇಳಿದ್ದು ವೋಟ್ ಡಿವೈಡ್ ಆಗಿದೆ, ಸೋತರು ಗೆದ್ರು, ಕಡಿಮೆ ಲೀಡಲ್ಲಿ ಯಾರೇ ಗೆಲ್ಲೋದು, ಈ ರೀತಿ ಅವ್ರ ಹೇಳಿಕೆಗಳು ನೋಡ್ತಾ ಇದ್ರೆ ಎಲ್ಲೊಂದು ಕಡೆ ವೀಕ್ ಆಗಿಬಿಟ್ರ cpyogeshwar ಅನ್ನುವಂಥ ಮಾತು ಕೇಳಿ ಬರ್ತಾ ಇತ್ತಲ್ವಾ. ಇದು congress ನಾಯಕರಿಗೂ ಕೂಡ ಒಂದು ರೀತಿ ಇರುಸು ಮುರುಸು ಆಗ್ತಾ ಇತ್ತು. ಈಗ ಚನ್ನಪಟ್ಟಣ ಅಂತ ಹೇಳಿದ್ರೆ ಒಂದು ರೀತಿ ಪ್ರತಿಷ್ಠೆ D K brothers and Kumaraswamy family ಮಧ್ಯೆ. ಹಾಗಾಗಿನೇ cpyogeshwar ಯಾಕೆ ಆ ಅರ್ಥದಲ್ಲಿ ಹೇಳಿದರು, ಅವ್ರ ಮನಸ್ಸಲ್ಲಿ ಏನು ಓಡ್ತಾ ಇದೆ, ಅವ್ರ ಲೆಕ್ಕಾಚಾರ ಏನು? ಡಿ ಕೆ ಬ್ರದರ್ಸ್ ಅವರು ಗೆಲುವಿನ ವಿಶ್ವಾಸದಲ್ಲಿದ್ದಾರೆ ಈಗಲೂ ಕೂಡ.